ನನ್ನ ಕವಿ ಕಾವ್ಯವಾಚನ ಮುದ್ದಿನ ಹೆಂಡತಿ ಶೀರ್ಷಿಕೆ. ಹೆಂಡ್ತಿ ನನ್ನ ಮುದ್ದಿನ ಹೆಂಡ್ತಿ, ಅದರವ ನೀಡುತ್ತ ಆದಾರಂತಿ, ನಾ ಇಲ್ಲದಿದ್ದರೆ ನೀ ನನಗ್ಯಾರಂತಿ, ನನ್ನೊಡೆ ಇದ್ದರೆ ನಿನಗಿರುವುದು ಶಾಂತಿ. ಹೆಂಡ್ತಿ ನನ್ನ ಮುದ್ದಿನ ಹೆಂಡ್ತಿ, ಸರಸವಾಡುತ್ತಾ ನೀ ವಿರಸದಿ ಅಂತಿ, ನಲ್ಲ ನೀ ಇಲ್ಲದಿದ್ದರೆ ನನ್ನ ಬದುಕು ನನಗ್ಯಾಕಂತಿ, ತುಂಬಿದೆ ನಿನ್ನೆಯ ಕಣ್ಣಲ್ಲಿ ಕರುಣೆಯ ಕಾಂತಿ. ಹೆಂಡ್ತಿ ನನ್ನ ಮುದ್ದಿನ ಹೆಂಡ್ತಿ, ಬೆದರಿಸಿ ಬೆವರಿಸಿ ನೀ ನನಗಂತಿ, ಹೆಂಡ್ತಿ ನನ್ನ ಮುದ್ದಿನ ಹೆಂಡ್ತಿ, ಬೆದರಿಸಿ ಬೆವರಿಸಿ ನೀ ನನಗಂತಿ, ಗುಣವಿದ್ದರೂ ಹಣ ನೀ ಮೊದಲಂತಿ, ಗುಣವಿದ್ದರೂ ಹಣ ನೀ ಮೊದಲಂತಿ, ನುಡಿಯಲಿ ಕಿಡಿಯಲಿ ಬರುವುದು ಕ್ರಾಂತಿ, ನುಡಿಯ ಕಿಡಿಯಲಿ ಬರುವುದು ಕ್ರಾಂತಿ. ಹೆಂಡ್ತಿ ನನ್ನ ಮುದ್ದಿನ ಹೆಂಡ್ತಿ, ನಾ ತಂದು ಹಾಕಿದ್ರೆ ನೀನು ತಿಂದು ಹಾಕ್ತೀನಂತಿ, ಹೆಂಡ್ತಿ ನನ್ನ ಮುದ್ದಿನ ಹೆಂಡ್ತಿ, ನಾ ತಂದು ಹಾಕಿದ್ರೆ ನೀ ತಿಂದು ಹಾಕ್ತೀನಂತಿ, ನೀ ಮುತ್ತೈದೆಯಲ್ಲಿ ಹೋಗ್ಬೇಕಂತಿ ನನ್ನ ಅಪರಂಜಿ, ನೀ ಮುತ್ತೈದೆಯಲ್ಲಿ ಹೋಗ್ಬೇಕಂತಿ ನನ್ನ ಅಪರಂಜಿ, ನನ್ಗಿಲ್ಲೆಲ್ಲೈತೆ ನನ್ಗಿಲ್ಲೆಲ್ಲೈತೆ ನೀ ಹೋದ್ಮೇಲೆ ಕುಡಿಯೋದಿಕ್ಕೆ ಗಂಜಿ. ಧನ್ಯವಾದಗಳು.